ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್. ಯಾಕೆ ಗೊತ್ತಾ? ನಾವಿವತ್ತು ಮಾತಾಡ್ತಾ ಇರೋದು ವರ್ಷದ 24 ಏಕಾದಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಪವರ್ಫುಲ್ ಆದ ಒಂದು ದಿನದ ಬಗ್ಗೆ. ಅದೇ ಮೋಕ್ಷದ ಏಕಾದಶಿ. ಹೆಸರಲ್ಲೇ ಇದೆ ನೋಡಿ, ಮೋಕ್ಷದ ಅಂದರೆ ಮೋಕ್ಷವನ್ನು ದಯಪಾಲಿಸುವಂಥದ್ದು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಎಷ್ಟೋ ಏಕಾದಶಿಗಳನ್ನು ಆಚರಿಸಿರಬಹುದು ಅಥವಾ ಏಕಾದಶಿಯ ಬಗ್ಗೆ ಕೇಳಿರಬಹುದು. ಆದರೆ ಈ ಮೋಕ್ಷದ ಏಕಾದಶಿ ಬೇರೆಲ್ಲ ಏಕಾದಶಿಗಳಿಗಿಂತ ಯಾಕೆ ವಿಭಿನ್ನ ಗೊತ್ತಾ? ಕೇವಲ ಒಂದು ದಿನದ ಉಪವಾಸ ನಿಮ್ಮ ಪೂರ್ವಜರನ್ನು ನರಕದಿಂದ ಸ್ವರ್ಗಕ್ಕೆ ಕಳಿಸೋಕೆ ಸಾಧ್ಯನಾ? ಇದೇ ದಿನ ಕುರುಕ್ಷೇತ್ರದ ರಣರಂಗದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಯಾಕೆ ಬೋಧಿಸಿದ? ಇದರ ಹಿಂದಿರುವ ಆರೋಚಕ ಇತಿಹಾಸ ಮತ್ತು ವಿಜ್ಞಾನ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವಿದೆ. ನಾನಿಂದು ಕೇವಲ ಕತೆ ಹೇಳೋಕ್ಕೆ ಬಂದಿಲ್ಲ, ಈ ದಿನದ ಮಹತ್ವವನ್ನು ನಿಮ್ಮ ಮನಸ್ಸಿಗೆ ನಾಟುವ ಹಾಗೆ ಹೇಳೋಕ್ಕೆ ಬಂದಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದರೆ ಈ ಮಾಹಿತಿ ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಬನ್ನಿ, ಈ ಆಧ್ಯಾತ್ಮಿಕ ಪಯಣ ಶುರು ಮಾಡೋಣ. ಮೋಕ್ಷದ ಏಕಾದಶಿಯ ಬಗ್ಗೆ ತಿಳಿಯುವ ಮುನ್ನ ಅದು ಬರುವಂಥ ಮಾಸ ಅಂದರೆ ಮಾರ್ಗಶಿರ ಮಾಸದ ಬಗ್ಗೆ ತಿಳಿಯಬೇಕು. ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಭಗವದ್ಗೀತೆಯಲ್ಲಿ ಮಾಸಾನ ಮಾರ್ಗಶಿರೋಹಂ ಅಂತ ಹೇಳಿದ್ದಾನೆ. ಅಂದರೆ ಮಾಸಗಳಲ್ಲಿ ನಾನು ಮಾರ್ಗಶಿರನಾಗಿದ್ದೇನೆ ಅಂತ. ಯಾಕೆ ಕೃಷ್ಣನಿಗೆ ಈ ಮಾಸ ಅಂದರೆ ಅಷ್ಟು ಇಷ್ಟ? ನೋಡಿ, ಇದು ದಕ್ಷಿಣಾಯನದ ಕೊನೆ ಘಟ್ಟ. ದೇವತೆಗಳಿಗೆ ಇದು ಬ್ರಾಹ್ಮಿ ಮುಹೂರ್ತದ ಸಮಯ. ಅಂದರೆ ದೇವತೆಗಳು ನಿದ್ರೆಯಿಂದ ಏಳುವ ಸಮಯ. ಈ ಸಮಯದಲ್ಲಿ ಮಾಡಿದ ಯಾವುದೇ ಪೂಜೆ, ಜಪ, ತಪಸ್ಸು ನೇರವಾಗಿ ಭಗವಂತನಿಗೆ ತಲುಪುತ್ತೆ ಅನ್ನೋ ನಂಬಿಕೆ ಇದೆ. ವಾತಾವರಣದಲ್ಲಿ ಒಂದು ಅದ್ಭುತವಾದ ಸಾತ್ವಿಕತೆ ಇರುತ್ತೆ. ಇಂತಹ ಪವಿತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯೇ ಈ ಮೋಕ್ಷದ ಏಕಾದಶಿ. ಇದನ್ನೇ ವೈಕುಂಠ ಏಕಾದಶಿ ಅಂತಲೂ ಕರೀತಾರೆ. ಅಂದರೆ ಅಂದು ಸ್ವರ್ಗದ ಬಾಗಿಲು ತೆರೆದಿರುತ್ತವೆ ಅಂತ ಅರ್ಥ. ಸ್ನೇಹಿತರೆ, ಈ ದಿನದ ಮತ್ತೊಂದು ಅತಿ ದೊಡ್ಡ ವಿಶೇಷತೆ ಏನಂದರೆ ಇದು ಗೀತಾ ಜಯಂತಿ. ಹೌದು, ಸುಮಾರು ವರ್ಷಗಳ ಹಿಂದೆ ಇದೇ ಮಾರ್ಗಶಿರ ಶುಕ್ಲ ಏಕಾದಶಿಯಂದು ಕುರುಕ್ಷೇತ್ರದ ಧರ್ಮಯುದ್ಧ ಭೂಮಿಯಲ್ಲಿ ತನ್ನ ಸ್ವಂತ ಬಂಧುಗಳನ್ನೇ ಕೊಲ್ಲಬೇಕಲ್ಲ ಅಂತ ಗೊಂದಲಕ್ಕೀಡಾಗಿ ಧನಸ್ಸನ್ನು ಕೆಳಗಿಟ್ಟು ಕುಳಿತಿದ್ದ ಅರ್ಜುನನಿಗೆ ಸಾಕ್ಷಾತ್ ಶ್ರೀಮನ್ನಾರಾಯಣನು ಕೃಷ್ಣನ ರೂಪದಲ್ಲಿ ನಿಂತು ಭಗವದ್ಗೀತೆ ಎಂಬ ಅಮೃತವನ್ನು ಉಣಬಡಿಸಿದ ದಿನವಿದು. ಒಂದ್ಸಲ ಯೋಚನೆ ಮಾಡಿ, ಯುದ್ಧಭೂಮಿ, ಅಲ್ಲಿ ಶಾಂತಿ ಇರಲಿಲ್ಲ, ಗದ್ದಲವಿತ್ತು, ರಕ್ತಪಾತದ ಭಯವಿತ್ತು. ಅಂತಹ ಟೆನ್ಷನ್ ಮಧ್ಯೆ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನ ಹುಟ್ಟಿದ್ದು. ಯಾಕೆ ಕೃಷ್ಣ ಯುದ್ಧಭೂಮಿಯಲ್ಲೇ ಗೀತೆಯನ್ನು ಬೋಧಿಸಿದ?
ಯಾಕಂದರೆ ನಮ್ಮ ಜೀವನ ಕೂಡ ಒಂದು ಕುರುಕ್ಷೇತ್ರವೇ ಅಲ್ವಾ? ಪ್ರತಿದಿನ ನಾವು ಕೂಡ ಧರ್ಮ ಅಧರ್ಮ, ಸರಿ ತಪ್ಪುಗಳ ನಡುವೆ ಯುದ್ಧ ಮಾಡ್ತಾನೆ ಇರ್ತೀವಿ. ನಮಗೂ ಅರ್ಜುನನಂತೆ ಗೊಂದಲಗಳಾಗುತ್ತವೆ. ಅಂತಹ ಸಮಯದಲ್ಲಿ ನಮಗೆ ದಾರಿ ತೋರಿಸೋಕೆ ಬೇಕಿರೋದು ಇದೇ ಭಗವದ್ಗೀತೆ. ಮೋಕ್ಷದ ಏಕಾದಶಿ ಎಂದು ಕೃಷ್ಣ ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಇಡೀ ಮಾನವ ಕುಲಕ್ಕೆ ಅಜ್ಞಾನದ ಕತ್ತಲೆಯಿಂದ ಬೆಳಕಿನೆಡೆಗೆ, ಅಂದರೆ ಮೋಕ್ಷದ ಕಡೆಗೆ ದಾರಿ ತೋರಿಸಿದ. ಅದಕ್ಕೆ ಇದು ಮೋಕ್ಷದ ಏಕಾದಶಿ. ಈಗ ನಾನು ಹೇಳಲು ಹೊರಟ ಕತೆ ಪದ್ಮಪುರಾಣದಲ್ಲಿ ಬರುತ್ತೆ. ಇದು ಮೋಕ್ಷದ ಏಕಾದಶಿಯ ಪವರ್ ಏನು ಅಂತ ನಿಮಗೆ ಅರ್ಥ ಮಾಡಿಸುತ್ತೆ. ಹಿಂದೆ ವೈಖಾನಸ ಎಂಬ ಒಬ್ಬ ಪ್ರಜಾವತ್ಸಲ ರಾಜನಿದ್ದ. ಆತ ಧರ್ಮದಿಂದ ರಾಜ್ಯಭಾರ ಮಾಡ್ತಿದ್ದ. ಎಲ್ಲವೂ ಸರಿಯಿತ್ತು. ಆದರೆ ಒಂದು ರಾತ್ರಿ ರಾಜನಿಗೊಂದು ಭಯಂಕರವಾದ ಕನಸು ಬಿತ್ತು. ಕನಸಿನಲ್ಲಿ ತನ್ನ ತಂದೆ ನರಕದಲ್ಲಿ ಭೀಕರವಾದ ಯಾತನೆ ಅನುಭವಿಸುತ್ತಿರುವುದನ್ನು ರಾಜ ಕಂಡ. ಮಗನೇ, ನನ್ನ ಪಾಪಕರ್ಮಗಳಿಂದ ನಾನು ನರಕದಲ್ಲಿದ್ದೇನೆ, ದಯವಿಟ್ಟು ನನ್ನನ್ನು ಈ ನರಕದಿಂದ ಪಾರು ಮಾಡು ಅಂತ ತಂದೆ ಅಂಗಲಾಚುತ್ತಿದ್ದರು. ಬೆಚ್ಚಿಬಿದ್ದ ರಾಜ ಮರುದಿನವೇ ಕಾಡಿಗೆ ಹೋಗಿ ತ್ರಿಕಾಲಜ್ಞಾನಿಗಳಾದ ಪರ್ವತ ಮುನಿಗಳನ್ನು ಭೇಟಿಯಾಗಿ ತನ್ನ ಕನಸಿನ ಬಗ್ಗೆ ಹೇಳಿದ. ಧ್ಯಾನದೃಷ್ಟಿಯಿಂದ ನೋಡಿದ ಮುನಿಗಳು ಹೇಳ್ತಾರೆ, ರಾಜನೇ, ನಿನ್ನ ತಂದೆ ಹಿಂದಿನ ಜನ್ಮದಲ್ಲಿ ಮಾಡಿದ ಒಂದು ದೋಷದಿಂದಾಗಿ ನರಕ ಅನುಭವಿಸುತ್ತಿದ್ದಾರೆ ಅಂತ. ರಾಜ ಕಣ್ಣೀರಿಡುತ್ತಾ ಪರಿಹಾರ ಕೇಳ್ತಾನೆ. ಆಗ ಪರ್ವತ ಮುನಿಗಳು ಹೇಳಿದ ಒಂದೇ ಒಂದು ಪರಿಹಾರ ಮಾರ್ಗ ಅಂದರೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಮೋಕ್ಷದ ಏಕಾದಶಿಯ ವ್ರತ. ರಾಜನೇ, ನೀನು ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿ ಅದರ ಪುಣ್ಯವನ್ನು ನಿನ್ನ ತಂದೆಗೆ ಧಾರೆ ಎರೆದರೆ ಅವರು ನರಕದಿಂದ ಮುಕ್ತರಾಗ್ತಾರೆ ಅಂತ ಮುನಿಗಳು ಹೇಳ್ತಾರೆ. ರಾಜ ವೈಖಾನಸ ಅತ್ಯಂತ ಭಕ್ತಿಯಿಂದ ಮೋಕ್ಷದ ಏಕಾದಶಿ ಆಚರಿಸಿ ಆ ಪುಣ್ಯವನ್ನು ಸಂಕಲ್ಪ ಮಾಡಿ ತನ್ನ ತಂದೆಗೆ ಅರ್ಪಿಸುತ್ತಿದ್ದಂತೆ ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಅವನ ತಂದೆ ನರಕದಿಂದ ಮುಕ್ತರಾಗಿ ಸ್ವರ್ಗಕ್ಕೆ ಹೋದರು. ನೋಡಿ ಸ್ನೇಹಿತರೆ, ಇದು ಈ ಏಕಾದಶಿಯ ತಾಕತ್ತು. ನಾವು ಮಾಡುವ ಪುಣ್ಯ ಕಾರ್ಯ ನಮ್ಮ ಪೂರ್ವಜರಿಗೂ ತಲುಪುತ್ತೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಸರಿ, ಇಷ್ಟೆಲ್ಲ ಮಹತ್ವವಿರೋ ಈ ಏಕಾದಶಿಯನ್ನು ಆಚರಿಸೋದು ಹೇಗೆ? ಕೇವಲ ಊಟ ಬಿಟ್ಟರೆ ಉಪವಾಸ ಆಗುತ್ತಾ ಅಂದರೆ ಖಂಡಿತ ಇಲ್ಲ. ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯ ರಾತ್ರಿಯೇ ಸಾತ್ವಿಕ ಆಹಾರ ತಗೋಬೇಕು. ಮನಸ್ಸನ್ನು ಪೂಜೆಗೆ ಸಿದ್ಧ ಮಾಡ್ಕೋಬೇಕು. ಏಕಾದಶಿಯ ದಿನ ಬೆಳಗ್ಗೆ ಬೇಗ ಎದ್ದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಸಂಕಲ್ಪ ಮಾಡಬೇಕು. ಹೇ ಕೃಷ್ಣ, ಇಂದು ನಾನು ನಿನ್ನ ಪ್ರೀತ್ಯರ್ಥವಾಗಿ ಅಥವಾ ನನ್ನ ಪೂರ್ವಜರ ಸದ್ಗತಿಗಾಗಿ ಈ ಉಪವಾಸ ಮಾಡ್ತಿದ್ದೀನಿ, ನನಗೆ ಶಕ್ತಿ ಕೊಡು ಅಂತ ಪ್ರಾರ್ಥಿಸಬೇಕು. ಪೂಜೆಯಲ್ಲಿ ಈ ದಿನ ಕೃಷ್ಣನನ್ನು ದಾಮೋದರ ರೂಪದಲ್ಲಿ ಪೂಜಿಸುವುದು ಶ್ರೇಷ್ಠ. ತುಳಸಿ ದಳ ಅರ್ಪಿಸಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಅತ್ಯಂತ ಮುಖ್ಯವಾದದ್ದು ಅಂದರೆ ಗೀತಾ ಪಾರಾಯಣ.
ಇದು ಗೀತಾ ಜಯಂತಿ ಆದ್ದರಿಂದ ಭಗವದ್ಗೀತೆಯ ಒಂದು ಅಧ್ಯಾಯವನ್ನಾದರೂ ಅಥವಾ ಕನಿಷ್ಠ ಒಂದು ಶ್ಲೋಕವನ್ನಾದರೂ ಅರ್ಥಸಹಿತ ಓದಲೇಬೇಕು. ಯಾರಿಗೆ ಗೀತೆ ಓದಕ್ಕೆ ಆಗಲ್ವೋ ಅವರು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಜಪಿಸಿ. ಉಪವಾಸವನ್ನು ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ನಿರ್ಜಲ ಅಂದರೆ ನೀರು ಕುಡಿಯದೆ ಅಥವಾ ಸಜಲ ಅಂದರೆ ನೀರು, ಹಾಲು, ಹಣ್ಣು ತೆಗೆದುಕೊಂಡು ಉಪವಾಸ ಮಾಡಿ. ನೆನಪಿಡಿ, ಉಪವಾಸ ಅಂದರೆ ಕೇವಲ ದೇಹಕ್ಕೆ ಊಟ ಕೊಡದಿರೋದಲ್ಲ, ಮನಸ್ಸಿಗೆ ಕೆಟ್ಟ ಆಲೋಚನೆಗಳನ್ನು ಕೊಡದಿರೋದು ಕೂಡ ಹೌದು. ದ್ವಾದಶಿ ಪಾರಣೆ ಅಂದರೆ ಮರುದಿನ ದ್ವಾದಶಿಯಂದು ಬೆಳಗ್ಗೆ ಪೂಜೆ ಮಾಡಿ ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ ದಾನ ನೀಡಿ ನಂತರ ಊಟ ಮಾಡುವ ಮೂಲಕ ವ್ರತ ಮುಗಿಸಬೇಕು. ಈ ಉಪವಾಸ ವ್ರತವನ್ನು ವೈಜ್ಞಾನಿಕವಾಗಿಯೂ ನೋಡೋದಾದರೆ 15 ದಿನಕ್ಕೊಮ್ಮೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ರೆಸ್ಟ್ ಕೊಡೋದ್ರಿಂದ ದೇಹದಲ್ಲಿರೋ ಟಾಕ್ಸಿನ್ಸ್ ಅಂದರೆ ವಿಷಕಾರಿ ಅಂಶಗಳು ಹೊರಹೋಗಿ ದೇಹ ಮತ್ತು ಮನಸ್ಸು ಫ್ರೆಶ್ ಆಗುತ್ತೆ. ಈ ಪಯಣದಲ್ಲಿ ನಾವು ಮೋಕ್ಷದ ಏಕಾದಶಿಯ ಅದ್ಭುತ ಲೋಕವನ್ನೇ ನೋಡಿದ್ವಿ. ಇದು ಕೇವಲ ಒಂದು ಆಚರಣೆಯಲ್ಲ, ಇದೊಂದು ಅವಕಾಶ ನಮ್ಮ ಪಾಪಗಳನ್ನು ತೊಳೆದುಕೊಳ್ಳೋಕೆ, ನಮ್ಮ ಪೂರ್ವಿಕರಿಗೆ ಋಣ ಸಂದಾಯ ಮಾಡೋಕ್ಕೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆ ಭಗವಂತನ ಹತ್ತಿರವಾಗೋಕ್ಕೆ ಸಿಕ್ಕಿರುವ ಒಂದು ಸುವರ್ಣ ಅವಕಾಶ. ಈ ಬಾರಿ ಬರುವ ಮೋಕ್ಷದ ಏಕಾದಶಿಯನ್ನು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಕೈಲಾದಷ್ಟು ಭಕ್ತಿಯಿಂದ ಆಚರಿಸಿ. ಅರ್ಜುನನಿಗೆ ಗೀತೆ ಬೋಧಿಸಿದ ಆ ಜಗದ್ಗುರು ಕೃಷ್ಣ ನಿಮ್ಮ ಜೀವನದ ಗೊಂದಲಗಳಿಗೂ ದಾರಿ ತೋರಿಸಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆ ನಿಜಕ್ಕೂ ಉಪಯುಕ್ತ ಅನ್ನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಲ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾಕಂದರೆ ಒಳ್ಳೆಯ ವಿಷಯ ಹಂಚಿದರೆ ಹೆಚ್ಚುತ್ತೆ. ಇದೇ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮತ್ತು ಸ್ಪಿರಿಚುವಲ್ ವಿಡಿಯೋಗಳಿಗಾಗಿ MJKannada channel subscribe ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಜೈ ಶ್ರೀಕೃಷ್ಣ. ಸರ್ವೇ ಜನಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.